ಮಂಡ್ಯದ ಕೆರಗೋಡ ಗ್ರಾಮದಲ್ಲಿ ಊರಿನ ರಾಮಭಕ್ತರು ಹಾರಿಸಿದ ಹನುಮಧ್ವಜವನ್ನು ಸರ್ಕಾರ ತೆಗೆಸಿರುವುದು ಖಂಡನೀಯ ಎಂದು ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಸಹ ಕಾರ್ಯದರ್ಶಿ ಶರಣ್ ಪಂಪ್ವೆಲ್ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಮಾತನಾಡಿದ ಅವರು, ಹನುಮಧ್ವಜ ಹಾರಿಸಲು ಜಿಲ್ಲಾಡಳಿತದಿಂದ ಅನುಮತಿ ಪಡೆಯಲಾಗಿತ್ತು. ಆದರೆ ಸರ್ಕಾರ ವೋಟು ಬ್ಯಾಂಕ್ ರಾಜಕೀಯಕ್ಕಾಗಿ ಅದನ್ನು ತೆಗೆಸಿದೆ. ಕೂಡಲೇ ಹನುಮಧ್ವಜವನ್ನು ಹಾರಿಸಲು ಅವಕಾಶ ನೀಡಬೇಕು. ಇಲ್ಲವಾದರೆ ಬೀದಿ ಬೀದಿಗಳಲ್ಲಿ ಹನುಮಧ್ವಜ ಅಭಿಯಾನ ನಡೆಸಲಾಗುವುದು. ರಾಷ್ಟ್ರಧ್ವಜಕ್ಕೆ ನಮ್ಮ ವಿರೋಧವಿಲ್ಲ, ಆದರೆ ಅದನ್ನು ಹಾಕುವುದಕ್ಕೂ ಒಂದು ನೀತಿ ಸಂಹಿತೆ ನಿಯಮವಿದೆ. ಸರ್ಕಾರ ರಾಷ್ಟ್ರಧ್ವಜಕ್ಕೂ ಅವಮಾನ ಮಾಡಿದೆ. ಇದಕ್ಕೆ ಕಾರಣರಾದವರ ವಿರುದ್ಧ ದೇಶದ್ರೋಹದ ಪ್ರಕರಣ ದಾಖಲಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಕೆರೆಗೋಡು ಗ್ರಾಮದಲ್ಲಿ ಹನುಮ ಧ್ವಜವನ್ನು ಕೆಳಗಿಳಿಸಿದಂತಹ ಒಂದು ಘಟನೆ ನಮ್ಮ ರಾಜ್ಯದಲ್ಲಿ ನಡೆದಿದೆ. ಮಂಡ್ಯ ಜಿಲ್ಲೆಯ ಕೆರೆಗೋಡು ಗ್ರಾಮದ ಅಲ್ಲಿಯ ಊರಿನವರು, ಅಂದರೆ ಅದರಲ್ಲಿ ಯಾವುದೇ ಪಕ್ಷ ಇರಲಿಲ್ಲ, ಯಾವುದೇ ಜಾತಿ ಇರಲಿಲ್ಲ, ಯಾವುದೇ ಸಂಘಟನೆ ಇರಲಿಲ್ಲ. ಊರಿನ ರಾಮಭಕ್ತರು ಸೇರಿ ಒಂದು ದೊಡ್ಡದಾದಂತಹ ಧ್ವಜಕಂಬವನ್ನು ನಿರ್ಮಾಣ ಮಾಡಿ ಹತ್ತಿರ ಹತ್ತಿರ ಮೂರುವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಅನುಮತಿಯನ್ನು ಪಡೆದು ಹನುಮ ಧ್ವಜವನ್ನು ಆರಿಸಿದ್ದಾರೆ. ಆದರೆ ಇದನ್ನು, ಈ ಧ್ವಜ ಇರಬಾರ್ದು ಮತ್ತು ಮುಸ್ಲಿಂ ಓಟಿಗೋಸ್ಕರ, ರಾಜಕೀಯಕ್ಕೋಸ್ಕರ ರಾಜ್ಯ ಸರ್ಕಾರ ಆ ಧ್ವಜವನ್ನು ತೆಗೆದದ್ದು ನಿನ್ನೆ ಮಂಡ್ಯ ಜಿಲ್ಲೆಯಲ್ಲಿ ನಡೆದಿದೆ. ಈ ಘಟನೆಯನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಬಹಳ ಕಟುವಾಗಿ ನಾವು ಇದನ್ನು ಖಂಡಿಸ್ತೀವಿ. ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ. ಇವತ್ತು ಮಂಡ್ಯ ಜಿಲ್ಲೆಯ ಮಂಡ್ಯ ನಗರದಲ್ಲಿ ಇವತ್ತು ದೊಡ್ಡದಾದಂತಹ ಪ್ರತಿಭಟನೆಗಳು ಆಗ್ತಾ ಇದೆ. ತಕ್ಷಣ ಯಾವ ರೀತಿ ನೀವು ಹನುಮ ಧ್ವಜವನ್ನು ಕೆಳಗಿಳಿಸಿದ್ದೀರಿ, ಅದೇ ರೀತಿ ಅಲ್ಲಿ ಧ್ವಜವನ್ನು ಆರಿಸಬೇಕು ಎಂಬುದು ವಿಶ್ವ ಹಿಂದೂ ಪರಿಷತ್ನ ಬಲವಾದಂಥ ಆಗ್ರಹ. ನೀವೇನಾದರೂ ಇದನ್ನು ಕ್ರಮ ತೆಗೆದುಕೊಳ್ಳದಿದ್ರೆ ನಾವು ಇಡೀ ರಾಜ್ಯಕ್ಕೆ, ಇಡೀ ರಾಮ ಭಕ್ತರಿಗೆ ಕರೆಯನ್ನು ಕೊಡ್ತೀವಿ. ನಾವು ಹನುಮ ಧ್ವಜದ ಅಭಿಯಾನವನ್ನು ಮಾಡ್ತೀವಿ, ಅಲ್ಲಲ್ಲಿ ಸತ್ಯಾಗ್ರಹ ಮಾಡ್ತೀವಿ. ಬೀದಿ ಬೀದಿಗಳಲ್ಲಿ, ರಸ್ತೆ ರಸ್ತೆಗಳಲ್ಲಿ ಹನುಮ ಧ್ವಜವನ್ನು ಹಾಕುವುದರ ಮುಖಾಂತರ ಶ್ರೀರಾಮನ ಭಕ್ತ ಹನುಮಂತನ ಭಕ್ತಿಯನ್ನು ನಾವು ಇಡೀ ಕರ್ನಾಟಕದಲ್ಲಿ ಸರ್ಕಾರಕ್ಕೆ ತೋರಿಸಿಕೊಡ್ಲಿಕ್ಕಿದ್ದೀವಿ ಎಂಬ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ವಿಶ್ವ ಹಿಂದೂ ಪರಿಷತ್ನ ಪರವಾಗಿ ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ.